ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ನಮ್ಮ ಯುವ ರಾಜ್ಕುಮಾರ್ ಅವರ ಯುವ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಆ್ಯಕ್ಚುಲಿ ರಿಲೀಸ್ ಆಗಿರೋದು ನಿನ್ನೆನೆ, ಬಟ್ ಇವತ್ತು ರಿವ್ಯೂ ಮಾಡ್ತಾ ಇದ್ದೀನಿ. ಕಾರಣಾಂತರದಿಂದ ನಿನ್ನೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ. ಸೊ ಇನ್ನು ಟ್ರೈಲರ್ ಬಗ್ಗೆ ಮಾತಾಡೋದಾದರೆ, ಫಸ್ಟ್ ಸಿನಿಮಾ ನಮ್ಮ ಯುವ ರಾಜ್ಕುಮಾರ್ ಅವ್ರದ್ದು ತುಂಬ ಒಂದು ಹೈಪ್ ಕ್ರಿಯೇಟ್ ಆಗಿದೆ. ಕಾರಣ ಏನು ಅಂತಂದರೆ, ಸೊ ಮತ್ತೊಂದು ಕುಡಿ, ನಮ್ಮ ದೊಡ್ಡ ಮನೆಯವ್ರ ಕಡೆಯಿಂದ ಮತ್ತೊಂದು ಕುಡಿ ಸಿನಿಮಾ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದೆ. ಸೊ ಆ್ಯಕ್ಚುಲಿ ಯುವ ರಾಜ್ಕುಮಾರ್ ಅವ್ರದ್ದು ಮುಂಚೆ ಇನ್ನೊಂದು ಸಿನಿಮಾ ಅದು ಸೆಟ್ಟೇರಿತ್ತು. ಸೊ ಅದ್ರದ್ದು ಕತೆ ವರ್ಕೆಲ್ಲ ನಡೀತಾ ಇತ್ತು. ರುದ್ರ ಅನ್ನೋರು ಆ ಸಿನಿಮಾಗೆ ಡೈರೆಕ್ಟ್ ಮಾಡ್ತಾಯಿದ್ರು. ಒಂದು ಐತಿಹಾಸಿಕ ಪೌರಾಣ ಪೌರಾಣಿಕ ಇರೋ ಚಿತ್ರ ಅಂತ ಅನ್ಸುತ್ತೆ. ಅದರೊಂದು ಗ್ಲಿಮ್ಸ್ ಕೂಡ ಬಿಟ್ಟಿದ್ರು, ಡೈಲಾಗ್ ಡೆಲಿವರಿದು ತುಂಬ ಚೆನ್ನಾಗಿ ಅದರಲ್ಲಿ ಡೈಲಾಗ್ ಡೆಲಿವರಿನ ಮಾಡಿದ್ರು ಯುವ ರಾಜ್ಕುಮಾರ್ ಅವರು. ಮೇ ಬಿ ಅದೇ ಸಿನಿಮಾ ಅವ್ರದ್ದು ಫಸ್ಟ್ ಸಿನಿಮಾ ಆಗುತ್ತೆ ಅಂತ ಅನ್ಕೊಂಡಿದ್ವಿ, ಬಟ್ ಕಾರಣಾಂತರದಿಂದ ಆ ಸಿನಿಮಾ ಕೂಡ ನಿಂತೋಯ್ತು, ನಿಂತಿದೆ ಅಂತ ಅನ್ಕೊಂತೀನಿ. ಯಾಕಂದರೆ ಅದು ಕಂಟಿನ್ಯೂ ಆಗಲೇ ಇಲ್ಲ. ಸೊ ಅದಾದಮೇಲೆ ಇದನ್ನು ಎತ್ಕೊಂಡಿದ್ದಂಥದ್ದು ಈ ಸಿನಿಮಾ ಆನಂದ್ ಸಂತೋಷ್ ಆನಂದರಾಮ್ ಅವರು ಈ ಸಿನಿಮಾನ ಮಾಡ್ತಾ ಇದ್ದಾರೆ. ಇನ್ನು ಈ ಟ್ರೈಲರ್ ಬಗ್ಗೆ ಮಾತಾಡಿದ್ರೆ ಕಂಪ್ಲೀಟ್ ಆಗಿ ಒಂದು ಫ್ಯಾಮಿಲಿ ಜೊತೆಗೆ ಕುತ್ಕೊಂಡು ನೋಡುವಂಥ ಒಂದು ಸಿನಿಮಾ ಅಂತ ಇಲ್ಲಿ ನೋಡೋಕ್ಕೆ ಅನ್ನಿಸ್ತಾ ಇದೆ. ಜೊತೆಗೆ ಒಂದು ಆ್ಯಕ್ಷನ್ ಪ್ಯಾಕ್ಡ್ ಟ್ರೈಲರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಇಲ್ಲಿ ಸ್ಟೂಡೆಂಟಿಂದ ಒಬ್ಬ delivery boy responsible family man ಆಗಿ ಯಾವ ರೀತಿಯಲ್ಲಿ ಕಾಣಿಸ್ಕೊತಾರೆ ಅನ್ನೋದು ಈ ಒಂದು ಚಿತ್ರದಲ್ಲಿ ನಾವು ನೋಡ್ಬೋದು. ಜೊತೆಗೆ ಇಲ್ಲಿ ಮೊದಲು ಹೇಳ್ದಂಗೆ ಮೇ ಬಿ ಇವರೊಂದು ಒಂದು ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿರ್ತಾರೆ. ಸ್ಟೂಡೆಂಟ್ ಆದಾದಮೇಲೆ ಅಲ್ಲಿ ಗ್ಯಾಂಗ್ ವಾರು ಮತ್ತು ಸೊ ಅಲ್ಲಿ ಕಿತ್ತಾಟಗಳು, ಸೊ ಅಲ್ಲಿ ರೌಡಿಸಮ್ ಅದೆಲ್ಲ ಮೇ ಬಿ ಇರುತ್ತೆ. ಜೊತೆಗೆ ಅಲ್ಲಿ ಲೋಕಲ್ ಅನ್ನೋ ಪದಗಳೆಲ್ಲ ಕೇಳಿದ್ದಾದ್ಮೇಲೆ ನನಗೆ ಎಲ್ಲೋ ಅಪ್ಪು ಸರ್ ಅವರ ಒಂದು ಅಪ್ಪು ಸಿನಿಮಾ ನೆನಪಾಯಿತು. ಜೊತೆಗೆ ಇಲ್ಲಿ ರಾಮಾಚಾರಿ ಸಿನಿಮಾ ನೆನಪಾಗುತ್ತೆ, ಆ ಕಾಲೇಜ್ ಡೇಸ್ದೆಲ್ಲ ನೋಡ್ತಾ ಇದ್ರೆ. ಆಮೇಲೆ ಅಪ್ಪ ಮತ್ತು ಮಗನ ಮಧ್ಯೆ ಇರುವಂಥ ಒಂದು ಆ ಏನು ಸ್ವಲ್ಪ ಕೋಪ ತಾಪ ದ್ವೇಷ ಇರುತ್ತೆ, ಅದನ್ನೆಲ್ಲ ನೋಡ್ತಾ ಇದ್ರೆ ರಾಮಾಚಾರಿ ಸಿನಿಮಾದಲ್ಲಿ ಯಶ್ ಅವ್ರದ್ದು ಮತ್ತು ಅಚ್ಯುತ್ ಕುಮಾರ್ ಸರ್ದು ಏನು ಆ ಒಂದು ಇದು ಇತ್ತು, ಸೊ ಅದೇ ಇಲ್ಲಿ ನೆನಪಾಗುತ್ತೆ. ಜೊತೆಗೆ ಅಲ್ಲಿ ಒಂದು ಲವ್ ಸ್ಟೋರಿ ಕೂಡ ಮೇ ಬಿ ಇದೆ ಅಂತ ಅನ್ಕೊಂತೀನಿ. ಸಪ್ತಮಿ ಗೌಡ ಮತ್ತು ಯುವ ಅವ್ರ ಮಧ್ಯೆ ಆ ಒಂದು ಕ್ಯಾರೆಕ್ಟರ್ಗಳ ಮಧ್ಯೆ ಲವ್ ಇದು ಕೂಡ ಇರುತ್ತೆ. ಆಮೇಲೆ ಕಿತ್ತಾಟ ಅದೇ ಮಾಮೂಲಿ ಕಾಲೇಜ್ ಲೈಫಲ್ಲಿ ಏನಿರುತ್ತೆ ಸೊ ಅದೇ ಇರುತ್ತೆ. ಆಮೇಲೆ ತುಂಬ ಒಂದು ನಮ್ಮ ನಾರ್ಮಲ್ ಆಡಿಯನ್ಸ್ಗೆ ಒಂದು ಕನೆಕ್ಟ್ ಆಗುವಂಥ ಒಂದು ಕ್ಯಾರೆಕ್ಟರ್ ಅಂತ ಅನಿಸುತ್ತೆ ಯುವ ಅವ್ರದ್ದು. ಜೊತೆಗೆ ಅಲ್ಲಿ ಆ್ಯಕ್ಷನ್ ಅಂತೂ ಸಿಕ್ಕಾಪಟ್ಟೆ ಇದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಮೊದಲೇ ಹೇಳ್ದಂಗೆ ಒಂದು ಡೆಲಿವರಿ ಬಾಯ್ ಆಗಿ ಕೂಡ ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸ್ಟಾರ್ಟಿಂಗಿಂದ ಒಬ್ಬ ಸ್ಟೂಡೆಂಟ್ ಆಗಿ ಒಂದು ಅಲ್ಲಿಂದ ಶುರುವಾದಂಥ ಜರ್ನಿ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಒಂದು ಯಾವ ರೀತಿಯಲ್ಲಿ ಆಗ್ತಾನೆ ಅನ್ನೋದ್ರ ಮೇಲೆ ಈ ಒಂದು ಕತೆ ಇದೆ ಅಂತ ಅನ್ಕೊತೀನಿ. ಇನ್ನು ಸಿನಿಮಾದ ಒಂದು ಟೆಕ್ನಿಕಲ್ ವೈಸ್ ಮಾತಾಡಿದ್ರೆ ಖಂಡಿತವಾಗ್ಲೂ ಒಂದು ಕ್ಯಾಮ್ರಾ ವರ್ಕ್ ಈ ಇವಾಗ ಬರುವಂಥ ಎಲ್ಲ ಸಿನಿಮಾದಲ್ಲೂ ಕೂಡ ಸಿನಿಮಾಟೋಗ್ರಫಿ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಆ್ಯಕ್ಟಿಂಗ್ ವೈಸ್ ಮಾತಾಡೋದಾದರೆ ಇಲ್ಲಿ ಮೇನ್ ನನಗೆ ಅನಿಸ್ತಿರೋ ಪ್ರಕಾರ ಇವರ ಅಂದರೆ ಯುವ ಅವರ ಒಂದು ಮೇನ್ ಅವ್ರ ಮೇಲೇ ಸಿನಿಮಾದ ಒಂದು ಕತೆ ಇದೆ ಅಂತ ಅನ್ಕೊತೀನಿ. ಅದನ್ನು ಬಿಟ್ಟು ಮಾತಾಡೋದಾದರೆ ಅಚ್ಯುತ್ ಕುಮಾರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಆಮೇಲೆ ಸುಧಾರಾಣಿ ಅವರು ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ಆ ಒಂದು ಎರಡು ಕ್ಯಾರೆಕ್ಟರ್ ತುಂಬ ಒಂದು ಮೇನ್ ಕ್ಯಾರೆಕ್ಟರ್ ಅಂತ ನನಗೆ ಅನಿಸುತ್ತೆ. ಒಂದು ಯುವ ರಾಜ್ಕುಮಾರ್ ಅವ್ರದ್ದು, ಇನ್ನೊಂದು ಅಚ್ಯುತ್ ಕುಮಾರ್ ಅವ್ರದ್ದು. ಸೊ ಬಟ್ ಅಚ್ಯುತ್ ಕುಮಾರ್ ಅವರಂತೂ ಆ್ಯಕ್ಟಿವ್ ಬಗ್ಗೆ ನಾವು ಮಾತಾಡೋಷ್ಟು ದೊಡ್ಡವರಂತೂ ಅಲ್ಲ. ಬಟ್ ಯುವ ರಾಜ್ಕುಮಾರ್ ಅವ್ರದ್ದು ಕೆಲವೊಂದು ಡೈಲಾಗ್ ಡೆಲಿವರಿ ಮತ್ತು ಅವರ ಒಂದು ಏನಿದೆ ಅದು ಸ್ವಲ್ಪ ಎಲ್ಲೋ ಇನ್ನೊಂಚೂರು ಇಂಪ್ರೂವ್ ಆಗಬೇಕು ಅಂತ ನನಗನ್ಸುತ್ತೆ. ಯಾಕಂದರೆ ಎಲ್ಲ ಟೈಮಲ್ಲೂ ಕೂಡ ಸೇಮ್ ಅಂತ ನನಗೆ ಅನಿಸ್ತಾ ಇದೆ. ಮೊದಲನೇ ಚಿತ್ರ ಆ್ಯಕ್ಟಿಂಗ್ ಬಗ್ಗೆ ಅಷ್ಟು ಮಾತಾಡಬಾರ್ದು, ಬಟ್ ಆದರೂ ಒಂದು ಸಜೆಷನ್ ಅಥವಾ ಒಂದು ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಜಸ್ಟ್ ಓಕೆ ಅಂತ ನನಗನ್ಸುತ್ತೆ. ಆಮೇಲೆ ನನಗೆ ತುಂಬ ಈ ಒಂದು ಸಿನಿಮಾದು ಡಿಸಪಾಯಿಂಟ್ಮೆಂಟ್ ಏನು ಅಂತಂದರೆ, ಸಿನಿಮಾದ ಹಾಡುಗಳು ಅಂತ ಅಷ್ಟೊಂದು ಯಾವ ಇಷ್ಟ ಆಗಲಿಲ್ಲ ನನಗೆ. ಸೊ ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ, ಸೊ ಅದು ಮೇ ಬಿ ಇನ್ನೊಂಚೂರು ಇಂಪ್ರೂವ್ ಮಾಡ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಸೊ ಅದಾದಮೇಲೆ ಸಿನಿಮಾ ಇದೆ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾಯಿದೆ, ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ. ಖಂಡಿತವಾಗ್ಲೂ ಸ್ಟಾರ್ಟಿಂಗಲ್ಲಂತೂ ಹೈಪ್ ತಗೊಳುತ್ತೆ ಸಿನಿಮಾ ಇನಿಷಿಯಲ್ ಸ್ಟೇಜಲ್ಲಿ. ಸೊ ಅದನ್ನು ಸಸ್ಟೈನ್ ಮಾಡ್ಕೊಂಡು ಹೋಗ್ಬೇಕಂತಂದರೆ ಕತೆ ಚೆನ್ನಾಗಿರಬೇಕು. ಜೊತೆಗೆ ಅಲ್ಲೊಂದು ಶಾರ್ಟ್ ಇಟ್ಟಿದ್ದಾರೆ. ಸೊ ಅಲ್ಲಿ ಮೇ ಬಿ ಅಲ್ಲೊಂದು ಪೋಸ್ಟರ್ ಕೂಡ ಶೇಕ್ ಆಗ್ತಾ ಇರುತ್ತೆ ಲಾಸ್ಟ್ ಶಾರ್ಟಲ್ಲಿ. ಸೊ ಮೇ ಬಿ ಅಲ್ಲಿ ಅಪ್ಪು ಸರ್ದು ನಿಮಗೆ ಅಪ್ಪು ಸರ್ ನೆನಪಾಗ್ತಾರೆ. ಸೊ ಆ ಒಂದು ಶಾರ್ಟಲ್ಲಿ ಯುವರತ್ನ ಸಿನಿಮಾದ ಒಂದು ಮೇ ಬಿ ಅದೇ ಒಂದು ಹೋಲೋ ಅಂತ ಒಂದು ಶಾರ್ಟ್ ಇದೆ. ಸೊ ಅದರಲ್ಲಿ ಅಪ್ಪು ಸರ್ ನೆನಪಾಗ್ತಾರೆ ಅಂತ ಅನ್ಕೊತೀನಿ. ಆ್ಯಕ್ಷನ್ ಪ್ಯಾಕ್ಡ್ ಅಂತೂ ಸಖತ್ತಾಗಿದೆ. ಸೊ ಅಂದರೆ ಈ ಯಂಗ್ ಜನ್ರೇಷನ್ಗೆ ಏನು ಇಷ್ಟ ಬೇಕು, ಏನು ಬೇಕು ಅದನ್ನೆಲ್ಲ ಕಂಪ್ಲೀಟ್ ಒಂದು ಪ್ಯಾಕೇಜ್ ಆಗಿ ಒಂದು ಸಿನಿಮಾನ ಕೊಟ್ಟಿದ್ದಾರೆ ಸಂತೋಷ್ ಆನಂದರಾಮ್ ಅವರು. ಸೊ ನೋಡೋಣ ಏನಾಗುತ್ತೆ ಅಂತ. ಮತ್ತೊಂದು ಕುಡಿ ದೊಡ್ಡ ಮನೆಯಿಂದ. ಸೊ ಅವರು ನನಗನ್ಸೋ ಪ್ರಕಾರ ಯುವ ರಾಜ್ಕುಮಾರ್ ಅವರು ಸೊ ಒಂದು ಫ್ಯಾಮ್ಲಿ ಎಂಟರ್ಟೈನರ್ ಇರೋವಂಥ ಸಿನಿಮಾಗಳನ್ನ ಒಂದು ಮಾಡ್ಕೊಂಡು ಹೋಗಬೇಕು. ಅಪ್ಪು ಸರ್ ಯಾವ ರೀತಿಯಲ್ಲಿ ಒಂದು ಅಪ್ಪು ಸರ್ ಸಿನಿಮಾಗಳು ನೋಡಿದ್ರೆ ಖಂಡಿತವಾಗ್ಲೂ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾಗಳಿರ್ತವೆ. ಅಪ್ಪು ಸರ್ ಆ ಥರದ ಒಂದು ಸಿನಿಮಾಗಳನ್ನ ಮಾಡ್ತಾಯಿದ್ರು. ಬಟ್ ಇದನ್ನು ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನೋಡ್ಬೇಕು. ನನಗೆ ಯುವರಾಜ್ ಕುಮಾರ್ ಅವ್ರು ನೋಡಿದಾಗ ಒಂದು ಅನ್ಸೋದು ಏನಂತಂದರೆ, ಯಾವಾಗಲೂ ಒಂದು ರೀತಿಯಲ್ಲಿ ಕೋಪದಲ್ಲಿರೋ ರೀತಿಯಲ್ಲೇ ಇರ್ತಾರೆ. ಬಟ್ ಇವು ಅಪ್ಪು ಸರ್ ನೋಡಿದ್ರೆ ಯಾವಾಗಲೂ ಸ್ಮೈಲಿಂಗ್ ಫೇಸು ಆ ಥರ ಇರೋದು. ಬಟ್ ಇವರು ಯಾಕೆ ಹಂಗಿರ್ತಾರೋ ಗೊತ್ತಿಲ್ಲ ನನಗೆ. ಸೊ ಅದೊಂದು ಇದನ್ನು ಮೇಂಟೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಂದರೆ ಒಂದು ಏನು ಹೇಳ್ತೀವಿ ಅದಕ್ಕೆ, ಅವರ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಮೇಂಟೈನ್ ಮಾಡ್ತಿದ್ದಾರಾ ಅಂತ. ಸೊ ಅದನ್ನೆಲ್ಲ ಬಿಟ್ಟು ಸ್ವಲ್ಪ ಎಲ್ಲರ ಜೊತೆಗೆ ಬರ್ಕೊಂಡು ಆಮೇಲೆ ಖುಷಿ ಖುಷಿಯಾಗಿದ್ದರೆ ಎಲ್ರಿಗೂ ಖುಷಿ. ಅವರು ತಮ್ಮ ಇದ್ದಾರಲ್ಲ ವಿನಯ್ ರಾಜ್ಕುಮಾರ್, ಸೊ ಅವರು ಲವ್ಲಿಯಾಗಿ ಮತ್ತು ಯಾವಾಗಲೂ ನಗಾಡ್ಕೊಂಡಿರ್ತಾರೆ. ಸೊ ಒಂದು ಎರಡು ಕ್ಯಾರೆಕ್ಟರ್ ಬೇರೆ ಬೇರೆ ಇದೆ. ಒಂದು ಇದು full raw and mass character, ಇದೊಂದು ಕ್ಲಾಸ್ ಕ್ಯಾರೆಕ್ಟರ್ ಅನ್ನೋ ರೀತಿಯಲ್ಲಿ ಇದ್ದಾರೆ. ಬಟ್ ಯುವರಾಜ್ ಕುಮಾರ್ ಅವರು ಅಷ್ಟೇ, ಸ್ವಲ್ಪ ಎಲ್ಲೋ ಎಲ್ಲಿ ಅಲ್ಲಿ ಇಲ್ಲಿ ಸ್ಟೇಜಲ್ಲಿ ಅಲ್ಲಿ ಇಲ್ಲಿ ಬಂದಾಗ ಸ್ವಲ್ಪ ನಗಾಡ್ಕೊಂಡು ಚೆನ್ನಾಗಿ ಮಾತಾಡ್ತಿದ್ರೆ ಎಲ್ರಿಗೂ ಖುಷಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ, ನೀವು ಕೂಡ ಹೋಗಿ ನೋಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.